ಬಲರಾಮನ ನಂತರ Arjuna ನನ್ನ ಉತ್ತರಾಧಿಕಾರಿಯಾಗಿ ನೇಮಕ ಮಾಡ್ತಾರೆ. ಇನ್ನ Arjuna ಅಂಬಾರಿಯನ್ನ ಗಜಗಾಂಭೀರ್ಯದಿಂದ ಹೊತ್ತು ಸಾಗಬೇಕಾದ್ರೇ ನಮ್ಮ ಅಭಿಮನ್ಯುವನ್ನ Arjuna ನ ಉತ್ತರಾಧಿಕಾರಿ ಅಂತ ಸೊ ಜನ ನಂಬಿದ್ರು. ಅಭಿಮನ್ಯುವಿನ ಉತ್ತರಾಧಿಕಾರಿ ಅಂತ ಮೂರು ವರ್ಷಗಳ ಹಿಂದೆ ಕನ್ಸಿಡರ್ ಆಗಿದ್ದು ಯಾರು ಅಂತಂದ್ರೆ ಗೋಪಾಲಸ್ವಾಮಿ. ಅರಣ್ಯ ಇಲಾಖೆಗೆ ನಂಬಿಕೆ ಇತ್ತು, ಏನಪ್ಪಾ ಅಂತಂದ್ರೆ ನಮ್ಮ ಗೋಪಾಲಸ್ವಾಮಿ ಅಭಿಮನ್ಯುವಿನ ಸ್ಥಾನವನ್ನ ತುಂಬ್ತಾನೆ ಅಂತ. ಆದರೆ ಗೋಪಾಲಸ್ವಾಮಿ ಯಾವಾಗ ಆ ಒಂದು ಕಾಡಾನೆ ದಾಳಿಯಿಂದ ತನ್ನ ಪ್ರಾಣವನ್ನ ತ್ಯಾಗ ಮಾಡಿದ್ನೋ ಅಲ್ಲಿನಿಂದ ಅಭಿಮನ್ಯುವಿನ ಉತ್ತರಾಧಿಕಾರಿ ಆಯ್ಕೆಗೆ ನಮ್ಮ ಅರಣ್ಯ ಇಲಾಖೆ ಪ್ರಯತ್ನ ಪಡ್ತಾನೆ ಇದೆ. ಇದರಲ್ಲಿ ಪ್ರಮುಖವಾಗಿ ಅರಣ್ಯ ಇಲಾಖೆ ಗುರುತು ಮಾಡಿರ್ತಕ್ಕಂಥವ್ರು ಯಾರು ಅಂತಂದ್ರೆ ಒಂದು ಧನಂಜಯ, ಮತ್ತೊಬ್ಬ ಮಹೇಂದ್ರ, ಪ್ರಶಾಂತ ಹಾಗೆ ಏಕಲವ್ಯ. ಹಾಯ್, ನಮಸ್ಕಾರ, ನಾನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಈ ಒಂದು ವಿಡಿಯೋವನ್ನು ತುಂಬ ಸೀರಿಯಸ್ ಆಗಿ ಯಾರು ತಗೊಳ್ಳೋಕೆ ಹೋಗಬೇಡಿ, ಜಸ್ಟ್ ಒಂದು ಕಾಮನ್ ಡಿಸ್ಕಷನ್ ಅಷ್ಟೇನೆ. ಅದೇನು ಅಂತಂದರೆ, ಅಭಿಮನ್ಯು ಪ್ರಶಾಂತನ ನಂತರ Dasara ದಲ್ಲಿ ಅತಿ ಹೆಚ್ಚಿನ ಅನುಭವ ಹೊಂದಿದ್ದು ಗೋಪಿ. ಇವನನ್ನ ಫಸ್ಟ್ ಬ್ಯಾಚಲ್ಲೇ ಸೊ ಮೈಸೂರಿಗೆ ಕರ್ಕೊಂಬರ್ತಾ ಇದ್ರು. ಹಾಗೆ ಪ್ರಶಾಂತ ಮತ್ತೆ ಮಹೇಂದ್ರನನ್ನ ಕಳೆದ Dasara ದಲ್ಲಿ ಸೆಕೆಂಡ್ ಬ್ಯಾಚಲ್ಲಿ ಮೈಸೂರಿಗೆ ಕರ್ಕೊಂಡು ಬಂದಿದ್ರು. ಹಾಗಾದ್ರೆ ಈ ಬಾರಿ ಮಹೇಂದ್ರ ಮತ್ತೆ ಪ್ರಶಾಂತನನ್ನ ಫಸ್ಟ್ ಬ್ಯಾಚಲ್ಲೇ ಕರ್ಕೊಂಬರೋದಕ್ಕೆ ಸೊ ಒಂದು ಬಲವಾದ ಕಾರಣ ಇರಬಹುದು ಅಂತ ನನ್ನ ಅನಿಸಿಕೆ. ಇದೇ ಅಲ್ಲ, ಇರಬಹುದು ಅಂತ. ಹಾಗಾದ್ರೆ ಆ ಕಾರಣ ಏನು ಮತ್ತೆ ಗೋಪಿ ಸೆಕೆಂಡ್ ಬ್ಯಾಚಲ್ಲಿ ಬರ್ತಾನ ಸೊ ಅನ್ನೋದ್ರ ಬಗ್ಗೆನೇ ಈ ಒಂದು ವಿಡಿಯೋ. ಆ್ಯಂಡ್ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಒಂದು ರೆಗ್ಯುಲರ್ ಆಗಿರ್ತಕ್ಕಂಥ ರಿಕ್ವೆಸ್ಟು, ನೀವಿನ್ನೂ ನನ್ನ ಚಾನಲ್ಗೇನಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರೆಯೋದಕ್ಕೆ ಹೋಗಬೇಡಿ. ಸ್ನೇಹಿತರೆ, ಪ್ರಶಾಂತ ಅಭಿಮನ್ಯುವಿನ ನಂತರ Dasara ದಲ್ಲಿ ಅತಿ ಹೆಚ್ಚಿನ ಅನುಭವ ಹೊಂದಿರತಕ್ಕಂಥ ಬಲಿಷ್ಠ ಆನೆ. ಇಲ್ಲಿ ನೋಡ್ಕೊಳ್ಳಿ, ಬಲರಾಮ ಅಂಬಾರಿಯನ್ನ ಹೊತ್ತು ಸಾಗಬೇಕಾದ್ರೆ ಅವನಿಗಿನ ಮುಂಚೆ ಸೊ ಅಂಬಾರಿಯನ್ನ ಹೊರೋದಕ್ಕೆ ನಮ್ಮ Arjuna ಸಿದ್ಧವಾಗಿದ್ದ. ಬಲರಾಮನ ನಂತರ Arjuna ನನ್ನ ಉತ್ತರಾಧಿಕಾರಿಯಾಗಿ ನೇಮಕ ಮಾಡ್ತಾರೆ. ಇನ್ನ Arjuna ಅಂಬಾರಿಯನ್ನ ಗಜಗಾಂಭೀರ್ಯದಿಂದ ಹೊತ್ತು ಸಾಗಬೇಕಾದ್ರೇ ನಮ್ಮ ಅಭಿಮನ್ಯುವನ್ನ Arjuna ನ ಉತ್ತರಾಧಿಕಾರಿ ಅಂತ ಸೊ ಜನ ನಂಬಿದ್ರು. ಇವಾಗ ಅಭಿಮನ್ಯು ಅಂಬಾರಿಯನ್ನ ಹೊರ್ತಾ ಇದ್ದಾನೆ.
ಈ ವರ್ಷದ ಅಂತ್ಯಕ್ಕೆ ಅಭಿಮನ್ಯುವಿಗೆ ಅರವತ್ತು ವರ್ಷ ಆಗುತ್ತೆ. ಅರವತ್ತು ವರ್ಷ ಆದಮೇಲೆ ಸೊ ತನ್ನ ಜವಾಬ್ದಾರಿಯಿಂದ ಅಭಿಮನ್ಯುವಿಗೆ ಸೊ ನಾವು ರೆಸ್ಟನ್ನು ಕೊಡಲೇಬೇಕಾಗ್ತದೆ ಕೋರ್ಟ್ ನಿಯಮದಂತೆ. ಅಭಿಮನ್ಯುವಿನ ಉತ್ತರಾಧಿಕಾರಿ ಅಂತ ಮೂರು ವರ್ಷಗಳ ಹಿಂದೆ ಕನ್ಸಿಡರ್ ಆಗಿದ್ದು ಯಾರು ಅಂತಂದರೆ ಗೋಪಾಲಸ್ವಾಮಿ. ಅರಣ್ಯ ಇಲಾಖೆಗೆ ನಂಬಿಕೆ ಇತ್ತು, ಏನಪ್ಪ ಅಂತಂದರೆ ನಮ್ಮ ಗೋಪಾಲಸ್ವಾಮಿ ಅಭಿಮನ್ಯುವಿನ ಸ್ಥಾನವನ್ನು ತುಂಬ್ತಾನೆ ಅಂತ. ಆದರೆ ಗೋಪಾಲಸ್ವಾಮಿ ಯಾವಾಗ ಆ ಒಂದು ಕಾಡಾನೆ ದಾಳಿಯಿಂದ ತನ್ನ ಪ್ರಾಣವನ್ನು ತ್ಯಾಗ ಮಾಡಿದ್ನೋ ಅಲ್ಲಿನಿಂದ ಅಭಿಮನ್ಯುವಿನ ಉತ್ತರಾಧಿಕಾರಿ ಆಯ್ಕೆಗೆ ನಮ್ಮ ಅರಣ್ಯ ಇಲಾಖೆ ಪ್ರಯತ್ನ ಪಡುತ್ತಾನೆ ಇದೆ. ಇದರಲ್ಲಿ ಪ್ರಮುಖವಾಗಿ ಅರಣ್ಯ ಇಲಾಖೆ ಗುರುತು ಮಾಡಿರ್ತಕ್ಕಂಥವ್ರು ಯಾರು ಅಂತಂದರೆ ಒಂದು ಧನಂಜಯ, ಮತ್ತೊಬ್ಬ ಮಹೇಂದ್ರ, ಪ್ರಶಾಂತ ಹಾಗೆ ಏಕಲವ್ಯ. ಸ್ನೇಹಿತರೆ, ಈ ನಾಲ್ಕು ಆನೆಗಳಲ್ಲಿ ನನಗೆ ಅನಿಸಿದ ಪ್ರಕಾರ ಅನುಭವ ಆಧಾರದ ಮೇಲೆ ಅಂತ ನಾವು ನೋಡೋದಾದರೆ ಸೊ ಪ್ರಶಾಂತ, ಧನಂಜಯ ಹಾಗೆ ಮಹೇಂದ್ರನಿಗೆ ಮುಂದಿನ ಅಂಬಾರಿಯನ್ನು ಹೊರ್ತಕ್ಕಂಥ ಜವಾಬ್ದಾರಿ ಸಿಗಬಹುದು ಅಂತ. ಹಾಗಾದರೆ ಇಲ್ಲಿ ನಾವು ನೋಡ್ಕೊಳ್ಳಿ. ಸೊ ಹಾಗಾದರೆ ಫಸ್ಟ್ ಬ್ಯಾಚಲ್ಲಿ ಈ ಮಹೇಂದ್ರ, ಧನಂಜಯ ಹಾಗೆ ಸೊ ಪ್ರಶಾಂತನನ್ನು ಕರ್ಕೊಂಡು ಬರೋದಕ್ಕೆ ಇದು ಕಾರಣ ಇರಬಹುದು ಅಂತ ನನ್ನ ಅಭಿಪ್ರಾಯ ಅಷ್ಟೇನೆ. ಇದೇ ರೀಸನ್ ಅಲ್ಲ, ಇರಬಹುದು ಅಂತೆ ಕಂತೆಗಳು ಅಷ್ಟೇ ನಾವು ಮಾತಾಡ್ತಾ ಇರೋದು. ಸ್ನೇಹಿತರೆ, ಇಲ್ಲಿ ನೋಡ್ಕೊಳ್ಳಿ, ಮೇ ಬಿ ಇದೇ ರೀಸನಿಂದ ಏನಪ್ಪ ಅಂತಂದರೆ ಗೋಪಿಯನ್ನ ಸೆಕೆಂಡ್ ಬ್ಯಾಚಲ್ಲಿ ಮೂವ್ ಮಾಡಿ ಪ್ರಶಾಂತನನ್ನ ಸೊ ಫಸ್ಟ್ ಬ್ಯಾಚ್ಗೆ ಕರ್ಕೊಂಡು ಬಂದಿರ್ಬೋದು ಅಂತಕ್ಕಂಥದ್ದು ಒಂದು ಜಸ್ಟ್ ನನ್ನ ಅನಿಸಿಕೆ. ಆ್ಯಂಡ್ ಒಂದು ವಿಷಯ ಹೇಳ್ತೀನಿ. ಸೊ ಈಗ ನಮ್ಮ ಪ್ರಶಾಂತ, ಧನಂಜಯ ಹಾಗೆ ಮಹೇಂದ್ರ ಈ ಮೂರು ಹೆವಿ ಕೇಪಬಲ್ ಇರ್ತಕ್ಕಂಥ ಆನೆ. ಈ ಬಾರಿ ಈ ಮೂರು ಆನೆಗಳಿಗೂ ಕೂಡ ಸೊ ಒಂದೊಂದು ರೀತಿಯ ಒಂದು ವಿಶಿಷ್ಟತೆಯನ್ನು ನಾವು ನೋಡ್ಬೋದು. ಸೊ ಪ್ರಶಾಂತ ಸೊ ಪ್ರಶಾಂತನಿಗೆ Dasara ದಲ್ಲಿ ಭಾಗಿಯಾಗಿರ್ತಕ್ಕಂಥ ಅತಿ ಹೆಚ್ಚಿನ ಅನುಭವ ಇದೆ. ಮತ್ತು ಸೊ ಪ್ರಶಾಂತ ತುಂಬ ಬಲಿಷ್ಠವಾಗಿರ್ತಕ್ಕಂಥ ಆನೆ. ಇನ್ನು ಧನಂಜಯನ ಬಗ್ಗೆ ಹೇಳಬೇಕು ಅಂತಂದರೆ ಇರ್ತಕ್ಕಂಥ ಹದಿನಾಲ್ಕು ಆನೆಗಳಲ್ಲಿ the most capable ಹಾಗೆ ಹೈಲಿ ಬಿಲ್ಡ್ ಇರ್ತಕ್ಕಂಥ ಆನೆ ಯಾರಪ್ಪ ಅಂತಂದರೆ ಸೊ ನಮ್ಮ ಧನಂಜಯ. ತುಂಬ ಎತ್ತರ ಇದ್ದಾನೆ, ಹಾಗೆ ದೇಹದ ಉದ್ದ ತುಂಬ ಇದೆ. ಅದಾದಮೇಲೆ ನಮ್ಮ ಕಬಿನಿ ಫ್ರೆಂಡ್ಸ್ ಮಹೇಂದ್ರನ ಬಗ್ಗೆ ಹೇಳಬೇಕು ಅಂತಂದರೆ ಇವನ ಒಂದು ಬಿಹೇವಿಯರ್ ಆಗಿರ್ಬೋದು, ಇವನ ವರ್ತನೆ ಅಲ್ಟಿಮೇಟ್. ಸೊ ಈ ರೀಸನಿಂದ ಪ್ರತಿಯೊಂದು ಆನೆಗೂ ಕೂಡ ಒಂದೊಂದು ರೀತಿಯ ಒಂದು ಲಕ್ಷಣಗಳನ್ನು ಹೊಂದಿದೆ. ಸೊ ಈ ರೀಸನಿಂದ ಈ ಭವಿಷ್ಯದ ಗ ದೃಷ್ಟಿಯನ್ನು ಇಟ್ಕೊಂಡು ಅರಣ್ಯ ಇಲಾಖೆ ಏನು ಮಾಡ್ತಿದೆ ಅಂತಂದ್ರೆ ಈ ಮೂರು ಆನೆಗಳಿಗೆ ಸೊ ಈ ಬಾರಿ ಹೆಚ್ಚಿನ ತರಬೇತಿಯನ್ನ ಕೊಡ್ತಕ್ಕಂಥ ಉದ್ದೇಶದಿಂದಲೇ ಈ ಮೂರು ಆನೆಗಳನ್ನ ಇಲ್ಲಿಗೆ ಕರ್ಕೊಂಬಂದಿರ್ಬೋದು ಅಂತ ಸೊ ನನ್ನ ಅಭಿಪ್ರಾಯ. ನೋಡ್ಕೊಳ್ಳಿ, ಈ ಬಾರಿ ಮಹೇಂದ್ರ, ಧನಂಜಯ ಹಾಗೆ ಪ್ರಶಾಂತನಿಗೆ ಮರದ ಅಂಬಾರಿಯನ್ನ ಕಟ್ಟುವುದು ಫಿಕ್ಸ್. ಮುಂದಿನ ವರ್ಷ ಯಾವ ಆನೆ ಅಂಬಾರಿಯನ್ನ ಬರ್ತದೆ ಅನ್ನೋದು ಸೊ ಎಲ್ಲರೂ ಕೂಡ ಕಾದು ನೋಡ್ಬೇಕಾಗ್ತದೆ. ಅದೇನಾದ್ರೂ ಆಗ್ಲಿ, ಆ ದೇವರು ನಮ್ಮೆಲ್ಲ ಆನೆಗಳಿಗೆ ಒಳ್ಳೆಯ ಆರೋಗ್ಯ, ಆಯಸ್ಸು, ನೆಮ್ಮದಿಯನ್ನ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.